ಹಲೋ ಮಾಲಾ, ಏನ್ ಮಾಡಕತ್ತಿ? ಕೆಲಸ ಎಲ್ಲ ಮುಗಿತಾ? ನಂದ ಎಲ್ಲ ಮುಗೈತ್ ನೋಡು, ಮುಲ್ಲಂಗಿ ಪಚಡಿ ಮಾಡೋದು ಒಂದು ಉಳ್ದೈತಿ. ಮುಲ್ಲಂಗಿ ಪಚಡಿ ಒಂದು ಮಾಡಿ ಇಟ್ರ ಕೆಲಸ ಎಲ್ಲ ಮುಗ್ದಂಗ ನೋಡು. ಆತು ಬಿಡು. ಅಂತೂ ಇಂತೂ ನಮ್ಮ ಮುಖೇಶ್ ಅಂಬಾನಿ ಕಾಕನ ಮಗನ ಮದುವೆ ಮುಗೀತು. ನಾನು ಕರ್ಲಿಲ್ಲ, ನೀನು ಕರ್ಲಿಲ್ಲವ, ಇಬ್ಬರನ್ನೂ ಕರ್ಲೇ ಇಲ್ಲ ನೋಡು. ಹೋಗ್ಲಿ ಬಿಡು, ಕರ್ಲಿದ್ರ ಕರ್ಲಿಲ್ಲ. ನಾಳೆ ಸಿರಿ ಮಾಡಕ್ ಹೋಗುದ ಬೇಡ ಮಾಲ ನಾವು. ಸಿರಿ ಮಾಡಕ್ ಕರೀಲಿ, ಹೋಗುದ ಬೇಡ.
No, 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 no.
ಇರ್ಲಿ ಬಿಡು. ಎಲ್ಲ ಕರೆ, ಮುಖೇಶ್ ಅಂಬಾನಿ ಕಾಕನ ಮನಿ ಕರೆಂಟ್ ಬಿಲ್ ಗೊತ್ತಾ ನಿನಗ ಎಷ್ಟು ಬರುತ್ತಂತ? ಹೇಳ್ತೀನಿ, ಹಾರ್ಟ್ ಗಟ್ಟಿ ಹಿಡ್ಕೊ, ಜಾರ್ಗಿರ್ ಬಿದ್ದಿತ್ತು. ಒಂದೇ ಒಂದ್ ತಿಂಗಳ ಕರೆಂಟಿನ ಬಿಲ್ಲು 70 ಲಕ್ಷದಿಂದ 1 ಕೋಟಿ ರೂಪಾಯಿ ಅಂತ ಮಾಲ. ಅದ 1 ಕೋಟಿ ರೂಪಾಯಿ ನಮ್ಮ ಹತ್ರ ಏನಾದ್ರೂ ಇದ್ದಿದ್ರ ನಾವು ಜೀವನ ಪರ್ಯಂತ ಜೀವನ ಮಾಡ್ಬೋದಿತ್ತು. ಹೌದಲ್ಲ? ಹೆಂಗಿದ್ದಿರ್ಬೇಕಲ್ಲ?
No, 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 no.
ಆಯ್ತು ಬಿಡು, ಇಡ್ಲೆ, ಮತ್ತೆ ಹಚ್ತೀನಿ. ಏನ್ ಮಾಡ್ತೀರಿ, ಮುಖೇಶ್ ಅಂಬಾನಿ ಕಾಕಾನ ಮನಿ ಕರೆಂಟಿನ ಬಿಲ್ಲು 70 ಲಕ್ಷದಿಂದ 1 ಕೋಟಿ ರೂಪಾಯಿ ಬರುತ್ತಂತ್ರಿ. ಅದ ನಮ್ಮ ಕಡೆ ಕರೆಂಟಿನ ಬಿಲ್ ಫ್ರೀ ಐತ್ರಿ. ಫ್ರೀ ಇದ್ರೂ 50ರಿಂದ 100 ರೂಪಾಯಿ ಕರೆಂಟಿನ ಬಿಲ್ ಬರ್ತಂತ ಇಟ್ಕೋರಿ. ನಮ್ಮ ಮನ್ಯಾಗ ರೀ, ಏ ಹಾಲಿನ ಕರೆಂಟ್ ಹಾಕಿರ್ ತೆಗ್ರಿ, ಏ ಅಲ್ಲಿ ಫ್ಯಾನ್ ಹಚ್ಚಿರ್ ತೆಗಿರಿ, ಏ ಬೆಡ್ರೂಮ್ ಫ್ಯಾನ್ ತೆಗಿರಿ. 50ರಿಂದ 100 ರೂಪಾಯಿ ಬಂತಂದ್ರೆ ಉಳಿಗಾಲನ ಇಲ್ರಿ ನಮಗ. ಹಾಲ್ ಕರೆಂಟ್ ಮೋಟ್ರ್ ಯಾಕೆ ಹಚ್ಚಿರಿ, ಖಾಲಿ ಫ್ಯಾನ್ ಯಾಕೆ ತರಿಸ್ತೀರಿ, ಕರೆಂಟ್ ಯಾಕೆ ಹಾಕಿರಿ? ಇಷ್ಟೆಲ್ಲ ಪ್ರಶ್ನೆ ಉದ್ಭವ ಆಕ್ಕವ್ರಿ. ಅದು ಹೋಗಲ್ರಿ, ಕರೆಂಟಿನ ಬಿಲ್ಲು ಫ್ರೀ ಬಂದಾಗಿಂದ ಆ ಬಾಜು ಮನೆ ಎಷ್ಟು ಬಂತು, ಈ ಮಗ್ಗಲ ಮನೆ ಎಷ್ಟು ಬಂತು, ಮ್ಯಾಲಿ ಮನೆ ಎಷ್ಟು ಬಂತು ನೋಡ್ರಿ. ಅವ್ರದ್ದು ಅಕಸ್ಮಾತ್ ಜೀರೋ ಬಿಲ್ ಬಂದಿರ್ಬೇಕ್ರಿ, ನಮ್ದು 1 ರೂಪಾಯಿ ಬಂದಿರ್ಬೇಕ್ರಿ. ಆ ಬಾಜು ಮನೆಗೆ ಯಾಕೆ ಜೀರೋ ಬಿಲ್ ಬಂತು, ನಮ್ದು ಯಾಕೆ 1 ರೂಪಾಯಿ ಬಂತು? ಯಾಕೆ ಬಂದಿರ್ಬೇಕಿದು 1 ರೂಪಾಯಿ?
No, no, no.
ಯಾಕೆ ಬಂದಿರ್ಬೇಕಲ್ಲ 1 ರೂಪಾಯಿ? ಹೆಂಗ್ ಯೋಚನೆ ಮಾಡ್ತೀವ್ರಿ ನಾವು? ಏನ್ ಮಾಡ್ತೀರಿ?